ನಾನು ಎಂ ಭೈರಪ್ಪ ಅಂತ, ಈ ಪಡವಾರಹಳ್ಳಿ ಗ್ರಾಮದ ಟ್ರಸ್ಟ್ನ ಕಾರ್ಯದರ್ಶಿ. ಇವತ್ತು ನಮ್ಮ ಕಮಿಷನರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯವರು ಭಾಳ ಒಳ್ಳೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇದುವರೆಗೆ ಮೇಡಮ್ ಇವಾಗ ತಾನೇ ಹೇಳಿದ್ರು, ನೀವು ಪೊಲೀಸ್ನ ಹುಡಿಕೊಂಡು ಹೋಗ್ಬೇಕಾಯಿತು, ಈಗ ನಿಮ್ಮ ಕಷ್ಟ ಕೇಳೋಕ್ಕೆ ನಾವೇ ಮನೆ ಮನೆ ಹತ್ರ ಬರ್ತೀವಿ ಅಂತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಮಿನಿಸ್ಟ್ರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲ ಶುರು ಮಾಡಿದ್ದೀವಿ ಅಂತ. ಈಗ ಭಾಳ ಒಳ್ಳೆ ಕೆಲಸ. ಈಗಾಗಲೇ ನಮ್ಮ ಮಿತ್ರರೆಲ್ಲ ಕೇಳಿದ್ರಿ ಪ್ರಶ್ನೆಗಳನ್ನ, ಮೈಸೂರಲ್ಲಿ ಏನೇನು ಆಗ್ತಾಯಿದೆ ಡ್ರಗ್ಸು ಅದ್ರ ಬಗ್ಗೆ ಎಲ್ಲ, ಅದನ್ನು ಅವ್ರಿಗೆ ಏನೇನು ಮಾಡ್ತಾಯಿದ್ದೀರಿ ಅಂತ ಹೇಳಿದ್ದಾರೆ. ಅದರಿಂದ ಈಗ ಇಲಾಖೆಯವರು ಭಾಳ ಇನ್ನೂ ಅವೇರ್ನೆಸ್ಸು ಹೆಚ್ಚಿಗೆ ಆಗಿರೋದ್ರಿಂದ ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ನಾನು ಗ್ರಾಮದ ಪರವಾಗಿ ಸ್ವಾಗತ ಮಾಡ್ತೀನಿ. ಮತ್ತು ಅವ್ರಿಗೆ ಯಾವುದೇ ರೀತಿ ಸಹಾಯ ಸಹಕಾರ ನಮ್ಮಿಂದ, ನಾವು ಸದಾ ಅವ್ರ ಜೊತೆ ಇರಲಿಕ್ಕೆ ಬಯಸ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.